ಬಂಧುಗಳೇ, ಬಾಲ್ಯದಿಂದಲೂ ಅಸಮಾನತೆ ವಿರುದ್ಧ ದಂಗೆ ಎದ್ದು ಮೇಲು ಕೀಳು ಎಂಬ ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿ ಸಮಾಜಕ್ಕೆ ತನ್ನ ಹಿತವಚನ ನುಡಿಗಳನ್ನು ಸ್ಫುರಿಸುವ ಮೂಲಕ ಎಲ್ಲ ವರ್ಗದ ಜನರ ಮನಸ್ಸಿನಲ್ಲಿ ಇಂದಿಗೂ ಜೀವಂತವಾಗಿ ಉಳಿದು ಜಗಜ್ಯೋತಿ, ಭಕ್ತಿ ಭಂಡಾರಿ, ಸಮಾನತೆ ಹರಿಕಾರ ಎಂಬ ಬಿರುದುಗಳಿಂದ ಕಂಗೊಳಿಸುತ್ತಿರುವ ಧ್ರುವತಾರೆ ಬಸವಣ್ಣ. ಬಸವಣ್ಣ ಹುಟ್ಟಿದ್ದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ತಾಲೂಕಿನಲ್ಲಿ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಇವರದ್ದು ಬ್ರಾಹ್ಮಣ ಕುಟುಂಬ. ಮಾದರಸ ಮತ್ತು ಮಾದಲಾಂಬಿಕೆಗೆ ದೀರ್ಘಕಾಲದವರೆಗೂ ಪುತ್ರ ಸಂತಾನವಾಗಿರಲಿಲ್ಲ. ಹಾಗಾಗಿ ವೃಷಭ ರಥವನ್ನ ಮಾದಲಾಂಬಿಕೆ ಕೈಗೊಳ್ತಾರೆ. ಪುತ್ರ ಸಂತಾನವನ್ನ ಕರುಣಿಸುವಂತೆ ನಂದಿಯನ್ನ ಬೇಡಿಕೊಳ್ತಾರೆ. ಆನಂತರ ಮಾದಲಾಂಬೆಗೆ ಗಂಡು ಮಗುವಿನ ಜನನವಾಗುತ್ತೆ. ಈ ಕಾರಣಕ್ಕಾಗಿ ಆ ಮಗುವಿನ ಹೆಸರನ್ನ ಬಸವ ಎಂದು ಇಡಲಾಗುತ್ತೆ. ಬಾಲ್ಯದಿಂದಲೂ ಗಂಡು ಹೆಣ್ಣು ಮೇಲು ಕೀಳೆಂಬ ತಾರತಮ್ಯತೆ ವಿರುದ್ಧ ಸಮರವನ್ನ ಸಾರಿ ಕ್ರಾಂತಿಯ ಕಿಡಿಯನ್ನೇ ಜ್ಯೋತಿಯಂತೆ ಬೆಳಗಿಸೋಕೆ ಪ್ರಾಯಶಃ ದೈವದತ್ತವಾಗಿ ಬಸವಣ್ಣನವರಿಗೆ ಬಂದಿತ್ತೇನೋ ಅನಿಸುತ್ತೆ. ಒಂದೊಮ್ಮೆ ನಾಗರ ಪಂಚಮಿಯ ಹಬ್ಬದಂದು ಕಲ್ಲು ಹಾವಿನ ಮೂರ್ತಿಗೆ ಹಾಲಿನಿಂದ ಅಭಿಷೇಕ ಮಾಡುವಾಗ ನಿಜವಾದ ಹಾವು ಬಂದು ಬಿಡುತ್ತೆ. ಅಲ್ಲಿದ್ದ ಜನ ಆ ಹಾವನ್ನ ಕೊಂದು ಬಿಡ್ತಾರೆ. ಅದನ್ನ ಗಮನಿಸಿದ ಬಸವಣ್ಣನಿಗೆ ಆಶ್ಚರ್ಯವಾಗುತ್ತೆ. ಕಲ್ಲಿನ ಹಾವಿಗೆ ಹಾಲೆರೆದ ಜನರೇ ನಿಜವಾದ ಹಾವು ಬಂದಿದ್ದಕ್ಕೆ ಕೊಂದು ಬಿಟ್ರಲ್ಲ ಎಂಬ ಅಳುಕು ಅವರಲ್ಲಿ ಉಂಟಾಗುತ್ತೆ. ಅಗ್ನಿಯನ್ನ ದೇವರು ಎಂದು ಪೂಜಿಸುವ ಜನರು ಯಾರದ್ದೋ ಮನೆಗೆ ಬೆಂಕಿ ಬಿದ್ದಾಗ ಅದನ್ನು ನಂದಿಸಲು ಮಣ್ಣನ್ನ ಹಾಕಿ ನೀರನ್ನ ಹಾಕಿ ಬೆಂಕಿಯನ್ನ ನಂದಿಸ್ತಾರೆ. ಈ ದೃಶ್ಯ ಕಂಡ ಬಸವಣ್ಣನವರಿಗೆ ಮೂಢನಂಬಿಕೆಯ ಬಗ್ಗೆ ಸ್ಪಷ್ಟ ನಿಲುವು ಸಿಗುವಂತೆ ಮಾಡಿಬಿಡುತ್ತೆ. ಈ ಎಲ್ಲ ಅನುಭವಗಳು ಅವರಲ್ಲಿ ಬದಲಾವಣೆಯ ಗಾಳಿಯನ್ನ ಬೀಸೋಕೆ ಶುರು ಮಾಡಿಬಿಡುತ್ತೆ. ಬೇಡರ ಕಣ್ಣಪ್ಪ ಮತ್ತು ಮಾದಾರ ಚೆನ್ನಯ್ಯ ಎಂಬ ಎರಡು ಕಥೆಗಳು ಇವರ ಮೇಲೆ ಅಪಾರ ಪ್ರಭಾವವನ್ನೇ ಬೀರಿಬಿಡುತ್ತೆ. ತನ್ನ ಎಂಟನೇ ವಯಸ್ಸಿಗೆ ಉಪನಯನ ಮಾಡುವ ಸಂದರ್ಭದಲ್ಲಿ ಜನಿವಾರ ಹಾಕುವ ಸಂಪ್ರದಾಯವನ್ನು ಮಾಡಲು ಮನೆಯವರು ನಿರ್ಧರಿಸ್ತಾರೆ. ಆದರೆ ಅದನ್ನು ವಿರೋಧಿಸಿದ ಬಸವಣ್ಣ ಜನಿವಾರ ಹಾಕುವುದಾದರೆ ಮೊದಲು ಅಕ್ಕನಿಗೆ ಹಾಕಿ, ಅವಳು ನನಗಿಂತ ದೊಡ್ಡವಳು ಎಂದು ವಾದಿಸುತ್ತಾ ಸಮಾಜದಲ್ಲಿ ಹೆಣ್ಣು ಗಂಡು ಎಂಬ ಲಿಂಗ ತಾರತಮ್ಯ ಏಕೆ ಮಾಡ್ತೀರಿ ಎಂದು ಪ್ರಶ್ನಿಸ್ತಾರೆ. ಲಿಂಗ ತಾರತಮ್ಯ, ಜಾತಿ ವ್ಯವಸ್ಥೆ, ಶ್ರೀಮಂತ ಬಡವ ಎಂಬ ಕೀಳರಿಮೆಯನ್ನ ಕಂಡು ಮನೆ ಬಿಟ್ಟು ಹೊರನಡೀತಾರೆ ಬಸವಣ್ಣ. ಸುಳ್ಳು ಹೇಳುವುದು, ಕೊಲೆ ಮಾಡುವುದು, ಪರಹೆಣ್ಣನ್ನು ಮೋಹಿಸುವುದು ಅಪರಾಧ ಎಂಬುದು ಬಸವಣ್ಣನವರ ನಿಲುವಾಗಿತ್ತು. ಸಮಾನತೆಯ ಕಾಯಕ ದಾಸೋಹ ತತ್ವವನ್ನು ಅನುಸರಿಸಿದ ಯಾರು ಬೇಕಾದರೂ ಶಿವಶರಣರು ಆಗಬಹುದು ಎಂದು ಹೇಳ್ತಾರೆ. ಶಿವನು ಬೆಲೆ ಕೊಡುವುದು ಆಂತರಿಕ ಪರಿಶುದ್ಧತೆಗಲ್ಲದೆ ಹೊರಗಿನ ತೋರಿಕೆಗೆ ಅಲ್ಲ ಎಂಬ ಸತ್ಯವನ್ನ ಬಸವಣ್ಣ ಅರಿತುಕೊಳ್ತಾರೆ, ಜಗತ್ತಿಗೆ ಸಾರ್ತಾರೆ. ಜಾತಿ ಭೇದಗಳನ್ನ ಖಂಡಿಸುತ್ತಾ ಹರಿಜನ ಮತ್ತು ಬ್ರಾಹ್ಮಣ ಕುಟುಂಬಗಳ ನಡುವೆ ಅಂತರ್ಜಾತಿ ವಿವಾಹವನ್ನು ನಡೆಸ್ತಾರೆ. ಇವರ ಪ್ರೇರಣೆಯಿಂದ ಜಾತಿ ಪದ್ಧತಿ ಕಡಿಮೆ ಆಗುತ್ತಾ ಸಾಮಾಜಿಕ ಕ್ರಾಂತಿಗೆ ನಾಂದಿಯಾಗಿ ಬಿಡುತ್ತೆ.
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ವಿಶ್ವದ ಮೊದಲ ಸಂಸತ್ತು ಎಂದು ಖ್ಯಾತಿ ಪಡೆದಿರುವ ಅನುಭವ ಮಂಟಪವನ್ನು ಸ್ಥಾಪಿಸಿ ಎಲ್ಲ ಧರ್ಮದ ಕವಿಗಳು, ಶರಣರು ತಮ್ಮ ಅನುಭವ, ಸಾಮಾಜಿಕ ಸಮಸ್ಯೆಗಳನ್ನು ಚರ್ಚಿಸಲು ವೇದಿಕೆಯನ್ನ ಕಲ್ಪಿಸಿಕೊಡ್ತಾರೆ. ಈ ಅನುಭವ ಮಂಟಪದ ಪ್ರಭಾವಕ್ಕೆ ಒಳಗಾದಂತಹ ಕಾಶ್ಮೀರದ ರಾಜಕುಮಾರ ಕಟ್ಟಿಗೆ ಮಾರಲು ಆರಂಭಿಸ್ತಾನೆ. ಇಷ್ಟೆಲ್ಲ ಬದಲಾವಣೆಯ ಕ್ರಾಂತಿಯನ್ನು ಮಾಡಿದ ಬಸವಣ್ಣ ಸಾವಿರದ ನೂರ ತೊಂಬತ್ತ ಆರರಲ್ಲಿ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾಗ್ತಾರೆ. ಇವರ ಸಾವಿನ ಸುತ್ತ ಹಲವಾರು ಊಹಾಪೋಹಗಳು ಕೂಡ ಇವೆ. ಇವರು ಮಾಡುತ್ತಿದ್ದ ಸಾಮಾಜಿಕ ಕ್ರಾಂತಿಯನ್ನ ಸಹಿಸಲಾಗದ ಅಂದಿನ ಮೇಲ್ವರ್ಗದ ಜನರು ಇವರನ್ನ ಕೊಲೆ ಮಾಡಿದ್ದಾರೆ ಎಂದು ಅನೇಕರು ಹೇಳ್ತಾರೆ. ಅನುಭವ ಮಂಟಪದ ಮೂಲಗಳು ಹೇಳುವ ಪ್ರಕಾರ ಅವರದ್ದು ಸಹಜ ಸಾವು ಎಂದು ಹೇಳ್ತಾರೆ. ಬಸವಣ್ಣನವರು ಮಾಡುತ್ತಿದ್ದ ಸಾಮಾಜಿಕ ಕ್ರಾಂತಿಗೆ ಅವರನ್ನ ಗಡಿಪಾರು ಮಾಡಲಾಗುತ್ತೆ. ಕೋಪಗೊಂಡಂತಹ ಶರಣರು ಬಿಜ್ಜಳ ಅರಸನನ್ನ ಕೊಲೆ ಮಾಡ್ತಾರೆ. ಬಸವಣ್ಣನವರು ಆತ್ಮಹತ್ಯೆ ಮಾಡಿಕೊಂಡ್ರು ಎಂದು ಕೆಲವೊಂದು ಕಡೆ ಹೇಳಲಾಗತ್ತೆ. ಇದು ಯಾವುದಕ್ಕೂ ಸರಿಯಾದ ಆಧಾರಗಳಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿ ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿ ಅಸಮಾನತೆಯನ್ನ ಕಿತ್ತೆಸೆದು ಬಸವಣ್ಣ ಇಂದಿಗೂ ದೇವರಾಗೆ ಉಳಿದಿದ್ದಾರೆ ಎಂದು ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.